ನಮಸ್ಕಾರ, ನಾನು ತಾತಳಗಿರಿ ಪರಮಾನಂದ ಅಂತೇಳಿ. ದಿನಾಂಕ ಹದಿನೇಳರಂದು ಮೊಹರಂ ಕೊನೆಯ ದಿನ ನಮ್ಮ ಅಣ್ಣನವರಿಗೆ ಮೊಹರಂ ಹಬ್ಬದಂದು ಗಲಾಟೆ ಆಗಿರುತ್ತೆ. ಆ ಗಲಾಟೆಯಲ್ಲಿ ಮಾರಣಾಂತಿಕ ಹಲ್ಲೆ ಆಗಿರುತ್ತೆ. ಈಗ ಯುನೈಟೆಡ್ ಹಾಸ್ಪಿಟ್ಲ್ ಗುಲ್ಬರ್ಗದಲ್ಲಿ ಅಡ್ಮಿಟ್ ಇದ್ದಾರೆ. ಸುಮಾರು ನಾನು ಗಲಾಟೆ ಆದ ಮರುದಿನದಿಂದ ಹದಿನೆಂಟು ಅಂದರೆ ಹದಿನೆಂಟನೇ ತಾರೀಕು ಹೋದ ತಿಂಗಳಿಂದ ನಾನು ಪೊಲೀಸ್ ಸ್ಟೇಷನ್ಗೆ ಅಲಿತಾ ಇದ್ದೀನಿ. ಅಲಿತಾ ಇದ್ರೂ ಯಾವುದೇ ಥರ ಸ್ಪಂದನೆ ಸಿಗ್ತಾ ಇಲ್ಲ. ಆರೋಪಿಗಳನ್ನು ಕೆಲವು ಜನ ಬಚಾವ್ ಮಾಡ್ತಾ ಇದ್ದಾರೆ. ಅವ್ ಅವ್ರ ಬಗ್ಗೆ ನಾನು ನಾವು ಪ್ರತಿಯೊಂದು ಮಾಹಿತಿ ಅವರಿಗೆ ಪೊಲೀಸ್ ಠಾಣೆಗೆ ನಾವು ಕೊಟ್ಟರೂ ಸಹ ಅವರು ಸ್ಪಂದಿಸ್ತಾ ಇಲ್ಲ. ಇದ್ರ ಬಗ್ಗೆ ನಾನು ಯಾರ ಹತ್ರ ಹೇಳ್ಕೋಬೇಕಂತೇಳಿ ಗೊತ್ತಾಗದೆ ಎಸ್ ಪಿ ಮೇಡಮ್ ಹತ್ರ ನಾವು ಕಂಪ್ಲೇಂಟ್ ಕೊಟ್ಟಿವಿ, ಅವ್ರನ್ನೂ ನಮಗೆ ಸ್ಪಂದಿಸೇ ಇಲ್ಲ. ನಾನು ಒಂದು ಕೆಲವೊಂದು ಎವಿಡೆನ್ಸ್ನ ನಾನು ತೋರಿಸ್ಬೇಕಂತೇಳಿ ನಾನು ಇಷ್ಟಪಡ್ತೇನೆ. ಯಾಕಂತಂದರೆ ಇಷ್ಟೆಲ್ಲ ಆದ್ರೂ ಅವರು ತ್ರೀ not seven add ಮಾಡೋದಕ್ಕೆ ನಾನು ಅರ್ಜಿ ಕೊಟ್ಟರು ಸಹ ಅವರು ಪದೇ ಪದೇ ನನಗೆ ಯಾವುದೋ ಒಂದು ಕುಂಟು ನೆಪ ಹೇಳ್ತಾ ನಾನು ಮುಂದೆ ತಳ್ತಾ ಇದ್ದಾರೆ ಕೇಸನ್ನು. ಇಲ್ಲಿ ನೋಡಬೇಕಾದದ್ದು ನಮ್ಮ ಅಣ್ಣನ ಸ್ಥಿತಿಗತಿ ಇವತ್ತಿನ ದಿನದಲ್ಲಿ. ಇದು ಮೊದಲನೇ ಚಿತ್ರ. ಎರಡನೇದು, ಅವರು ವೆಂಟಿಲೇಟರ್ ಮುಖಾಂತರ ಅವರು ಇಂದು ನಾಳೆ ಅನ್ನೋ ಸ್ಥಿತಿಯಲ್ಲಿದ್ದಾರೆ. ಇದು ಅವತ್ತಿನ ದಿನ ಮೊದಲ ಮೊದಲನೇ ದಿನ ಹೊಡೆದಾಗ ಇದಾದಂಥ ಗಾಯಗಳು ಇವೆಲ್ಲ. ಇವೆಲ್ಲ ಇದ್ರೂ ಸಹ ಇದರಲ್ಲಿ ಯಾರ ಒತ್ತಡದಿಂದ ಇದು ಕೇಸು ಕುಂಟು ನೆಪದಿಂದ ಅವರನ್ನು ಆರೋಪಿಗಳನ್ನು ಅರೆ ಅರೆಸ್ಟ್ ಮಾಡ್ತಿಲ್ಲ ಅಂತೇಳಿ ಗೊತ್ತಾಗ್ತಾ ಇಲ್ಲ.
ಯಾವ ಠಾಣೆಯಲ್ಲಿ ಇದಾಗಿದ್ದು?
ಸರ್, ಇದು ಆದದ್ದು ಗುರುಮಿಟ್ಕಲ್ ಪೊಲೀಸ್ ಠಾಣೆ ಅಂಡರ್ ಅಂಡ್ರಲ್ಲಿ ಬರುತ್ತೆ. Crime number one one G one one nine.
ಈಗ ಎಷ್ಟು ಜನ ಹೊಡೆದಿದ್ದು ಆರೋಪಿ?
ಹೊಡೆದದ್ದು ಹನ್ನೊಂದು ಜನ ಇದ್ದಾರೆ, ಹನ್ನೊಂದು ಜನ ಇದ್ದಾರೆ.
ಹ್ಞೂ. ಅದರಲ್ಲಿ ಒಬ್ಬರನ್ನೂ ಆಗಿಲ್ಲ.
ಅವರು ಯಾರನ್ನು ಅರೆಸ್ಟ್ ಮಾಡ್ತಾಯಿಲ್ಲ. ಈಗ ನಾನು ಕ್ರೈಮ್ ಬ್ಯಾ ಕ್ರೈಮ್ ಬ್ರಾಂಚ್ ಜೊತೆಯಲ್ಲಿ ನಾನು ಹೋಗ್ತಾ ಇದ್ದೀನಿ. ಅವರು ಲೊಕೇಶನ್ ಎಲ್ಲ ಸಿಕ್ಕರೂ ಸಹ ಯಾವುದೇ ಒಂದು ಪೊಲೀಸ್ ಠಾಣೆಯಲ್ಲಿ ಯಾ ಅಲ್ಲಿ ಯಾವ ರೀತಿ ಅಂತಂದರೆ ಗುಡಿಯಲ್ಲಿ ದೇವರಿದ್ದರೂ ಪೂಜಾರಿ ಇಲ್ಲದ ಹಾಗಾಗಿದೆ ಅದು.
ಅಂದರೆ ಇದು ಏನ್- ಇದು ಯಾರ ಒತ್ತಡ ಅಂತ ಹೇಳ್ತೀವಿ?
ಸರ್, ಇಲ್ಲಿ ನಾನು ನನ್ನ ಪ್ರಕಾರ ಏನಂತಂದರೆ ಇದರಲ್ಲಿ ಶಾಸಕರ ಒತ್ತಡ ಇರ್ಬೋದು, ಇಲ್ಲ ಯಾವುದೇ ಒಂದು ರಾಜಕೀಯ ನಾಯಕರ ಒತ್ತಡ ಇರ್ಬೋದು. ಅದಕ್ಕಾಗಿ ಇದು ಇಷ್ಟೊಂದು ಕುಂಟು ನೆಪ ಆಗ್ತಾಯಿದೆ. ಇದರಲ್ಲಿ ನಾವು ನೊಂದು ಬೆಂದು ಹೋಗಿದ್ದೀವಿ. ಯಾಕಂತಂದರೆ ಮನೆಯಲ್ಲಿ ಈಗ ಆಸ್ತಿ ಪಾಸ್ತಿ ಮಾರೋ ಸ್ಥಿತಿಗೆ ಬಂದಿದ್ವಿ. ಯಾಕಂತಂದರೆ ಸುಮಾರು ಹನ್ನೆರಡು ಲಕ್ಷದವರೆಗೆ ಖರ್ಚು ವೆಚ್ಚ ಆಗ್ತಾಯಿದೆ.
ಸರ್ಕಲ್ ಇನ್ಸ್ಪೆಕ್ಟರ್ ಏನಂತ ಹೇಳಿದಾರೆ ಈಗ ಕೇಳಿದ್ರೆ?
ಈಗ ಗುರ್ಮಿಟ್ಕಲ್ಲಿ ಯಾರು ಸರ್ಕಲ್ ಇನ್ಸ್ಪೆಕ್ಟ್ರೇ ಇಲ್ಲ ಅಲ್ಲಿ. ಈಗ ಇನ್ಚಾರ್ಜ್ ವಿನಾಯಕ್ ಸರ್ ಕೊಟ್ಟಿದ್ದಾರೆ, ಅವರು ಕೆಲವು ಸ್ಪಂದಿಸ್ತಾ ಇದ್ದಾರೆ. ಇವತ್ತು ನಾಳೆ ಇವತ್ತು ನಾಳೆ ಅಂತೇಳಿ ಮುಂದೂಡ್ತಾ ಇದ್ದಾರೆ. ಈಗ ಎಸ್ ಪಿ ಮೇಡಮ್ ಹೋದ್ರೂ ಅವ್ರನ್ನೂ ನೋಡೋಣ, ಅವ್ರಿಗೆ ಹೇಳಿದ್ದೀನಿ ನಾನು ಮಾಡ್ತಾರೆ ಅಂತೇಳಿ ಇದೊಂದೊಂದು ಹೇಳ್ತಾ ಇದ್ದಾರೆ. ಈ ಒಂದು ತ್ರೀ not seven add ಮಾಡೋಕ್ಕೆ ಹೇಳಿದ್ರು ಇಷ್ಟೆಲ್ಲ ಗಂಭೀರ ಸ್ವರೂಪದ ಗಾಯಗಳಿದ್ದರೂ ಸಹ ಅವರು ತ್ರೀ not seven add ಮಾಡೋಕ್ಕೂ ರೆಡಿ ಇಲ್ಲ.
ಈಗ ಏನು ನಿಮ್ಗೆ ನ್ಯಾಯ ಬೇಕು?
ನಮ್ಗೆ ನ್ಯಾಯ ಬೇಕಾಗಿದ್ರೆ ಈ ಇವತ್ತಿನ ದಿನದಲ್ಲಿ ಒಬ್ಬ ವ್ಯಕ್ತಿಗೆ ಹನ್ನೊಂದು ಜನ ಕಲಿತು ಮಾರಣಾಂತಿಕ ಹಲ್ಲೆ ಮಾಡ್ತಾರೆ ಅಂತಂದ್ರೆ ಅಂಥ ಆರೋಪಿಗಳನ್ನು ಇವರು ರಕ್ಷಿಸ್ತಾರೆ ಅಂದರೆ ನಾವು ನಮ್ಮಂಥ ಬಡವರು ಎಲ್ಲಿಗೆ ಹೋಗ್ಬೇಕು?
ನಿಮ್ಮ ಹೆಸರು?